ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕರ್ನಾಟಕ ಭಾಗದಲ್ಲಿ ಹೆಚ್ಚಾದ ಬಿಸಿಲಿನ ತಾಪಮಾನ, ಬಿಸಿಲಿನ ರಣಾರ್ಭಟಕ್ಕೆ ಕೆರೆ ಕಟ್ಟೆಗಳು ನೀರಿಲ್ಲದೆ ಖಾಲಿ ಖಾಲಿಯಾಗಿದೆ. ನೀರಿಲ್ಲದೆ ಅರಣ್ಯ ಪ್ರದೇಶದಲ್ಲಿ ಪ್ರಾಣಿ ಪಕ್ಷಿಗಳು ಪರದಾಡ್ತಾ ಇವೆ. ವನ್ಯಜೀವಿಗಳ ನೆರವಿಗೆ ಧಾವಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು. ಗಂಗಾವತಿ ವಲಯ ಅರಣ್ಯ ಅಧಿಕಾರಿಗಳಿಂದ ಮಾದರಿ ಕಾರ್ಯ ಮಾಡಲಾಗ್ತಾ ಇದೆ. ಅರಣ್ಯ ಪ್ರದೇಶದಲ್ಲಿ ನೀರಿನ ಹೊಂಡಗಳ ನಿರ್ಮಾಣ, ಎಂಟು ಹೊಂಡಗಳ ನಿರ್ಮಿಸಿ ಟ್ಯಾಂಕರ್ ಮುಖಾಂತರವಾಗಿ ನೀರು ಸರಬರಾಜು ಮಾಡಲಾಗ್ತಾ ಇದೆ. ವಿಪರೀತವಾದಂಥ ಬಿಸಿಲು, ಧಗೆ, ಅದನ್ನ ಸಹಿಸಿಕೊಳ್ಳೋದಕ್ಕೆ ಮನುಷ್ಯರ ಕೈಲೇ ಆಗ್ತಾ ಇಲ್ಲ. ಯಾಕಂದ್ರೆ ನೀರು ಬೇಕು, ಹೊರಗಡೆ ಹೋಗೋದಕ್ಕಾಗಲ್ಲ, ವಿಪರೀತವಾದಂಥ ಶಕೆ, ದಾಹ, ತಲೆ ತಿರುಗಿ ಬೀಳೋದು, ಬಿ ಪಿ ಲೋ ಆಗೋದು, ಇನ್ನೊಂದು ಮತ್ತೊಂದು ಬಾಡಿ ಡಿಹೈಡ್ರೇಟ್ ಆಯಿತು, ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ. ಇನ್ನು ಪಾಪ ಆ ಪ್ರಾಣಿಗಳ ಪರಿಸ್ಥಿತಿ ಏನು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲ ಕಡೆಯಲ್ಲೂ ಕೆರೆ ಕಟ್ಟೆಗಳು ಬತ್ತು ಹೋಗ್ಬಿಟ್ಟಿದೆ. ಇದರಿಂದ ಪ್ರಾಣಿಗಳಿಗೆ ಕುಡಿಯೋದಕ್ಕೆ ನೀರಿಲ್ಲದೆ ಪರದಾಡಬೇಕಾದಂಥ ಪರಿಸ್ಥಿತಿ. ಅದಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಿರುವಂಥದ್ದು ಅರಣ್ಯ ಇಲಾಖೆ. ನೀವು ಗಮನಿಸ್ತಾ ಇದ್ದೀರಾ, ಸುಮಾರು ಎಂಟಕ್ಕೂ ಹೆಚ್ಚಿನ ಹೊಂಡಗಳನ್ನು ತೆಗೆಯಲಾಗಿದೆ. ಅದಕ್ಕೆ ನೀರು ತುಂಬಿಸುವಂಥ ಕಾರ್ಯವನ್ನು ಟ್ಯಾಂಕರ್ ಮುಖಾಂತರವಾಗಿ ಮಾಡಲಾಗ್ತಾ ಇದೆ. ಬಿಸಿಲಿನ ರಣಾರ್ಭಟಕ್ಕೆ ಕೆರೆ ಕಟ್ಟೆಗಳನ್ನು ತುಂಬಿಸುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ನೀರಿಲ್ಲದೆ ಅರಣ್ಯ ಪ್ರದೇಶದಲ್ಲಿ ಪ್ರಾಣಿ ಪಕ್ಷಿಗಳು ಪರದಾಡ್ತಿರುವಂಥ ಹಿನ್ನೆಲೆಯಲ್ಲಿ ಅವುಗಳಿಗೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಬಾರ್ದು, ನೀರಿನ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ವನ್ಯಜೀವಿಗಳ ನೆರವಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಧಾವಿಸಿರುವುದು. ಅರಣ್ಯ ಇಲಾಖೆಯ ಈ ಕಾರ್ಯಕ್ಕೆ ಸಹಜವಾಗಿಯೇ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಇದೇ ಥರದ ನಿರ್ಣಯಗಳನ್ನು, ನಿರ್ಧಾರಗಳನ್ನು ಕೈಗೊಳ್ಳೋದ್ರ ಮುಖಾಂತರವಾಗಿ ಮಾದರಿ ಆಗಬೇಕು, ಪ್ರಾಣಿಗಳಿಗೂ ಕೂಡ ನೀರನ್ನು ಒದಗಿಸಬೇಕು ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ನೋಡಿ, ಎಂಟು ಕಡೆಯಲ್ಲಿ, ಸುಮಾರು ಒಂದು ಎಂಟು ಕಡೆಯಲ್ಲಿ ಈ ಥರ ಹೊಂಡವನ್ನು ನಿರ್ಮಿಸಿ ಅದಕ್ಕೆ ಟ್ಯಾಂಕರ್ ಮುಖಾಂತರವಾಗಿ ನೀರು ತುಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರೋದು. ಅಲ್ಲಿಗೆ ಪ್ರಾಣಿಗಳು ಬಂದು ನೀರು ಕುಡ್ಕೊಂಡು ಜೀವನ ಮಾಡ್ತಾ ಇವೆ.
ಫುಲ್ ಆಗಲ್ಲ, ಕಟ್ಟಿ ಕಟ್ಟಿ ಹಾಕತ್ ನನಗೆ ಗೊತ್ತ, ಕಟ್ಟಿ ಕಟ್ಟಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಪ್ರಾಣಿಗಳಿಗೂ ಕೂಡ ಈ ವಿಪರೀತ ಬಿಸಿಲು ತಾಪಮಾನದಿಂದ ಕುಡಿಯುವ ನೀರಿನ ಸಮಸ್ಯೆಗಳಿಗೆ ಎದುರಾಗಿತ್ತು. ಅರಣ್ಯ ಇಲಾಖೆ ಯಾವ ರೀತಿ ವ್ಯವಸ್ಥೆ ಮಾಡಿದೆ, ಮುಖಾಂತರವಾಗಿ ಹೇಗೆ ಮಾದರಿಯಾಗಿದೆ?
ನಿಜವಾಗ್ಲೂ ಕೂಡ ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ವಲಯ ಅರಣ್ಯಾಧಿಕಾರಿಗಳ ಒಂದು ಐಡಿಯಾಕ್ಕೆ ಪ್ರಾಣಿ ಪ್ರಿಯರು ಕೂಡ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಇದೀಗ ಬಿರು ಬೇಸಿಗೆಯಿಂದಾಗಿ ಜನ ಜಾನುವಾರುಗಳು ಕೂಡ ಕುಡಿಯೋಕ್ಕೆ ಸರಿಯಾಗಿ ನೀರು ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಏನಂದರೆ ಅರಣ್ಯ ಪ್ರದೇಶದಲ್ಲಿ ಹಲವಾರು ವನ್ಯಜೀವಿಗಳಿರುವಂಥದ್ದು, ಆ ವನ್ಯಜೀವಿಗಳಿಗೆ ಕುಡಿಯಲು ಕುಡಿಯಲು ನೀರು ಸಿಗ್ತಾ ಇಲ್ಲ. ಇದರಿಂದ ಒತ್ತು ಏನಂದ್ರೆ ಒಂದು ಸೂಪರ್ ಪ್ಲಾನ್ ಮಾಡಿದಂಥ ಗಂಗಾವತಿಯ ವಲಯ ವಲಯ ಅರಣ್ಯಾಧಿಕಾರಿಗಳು ಸುಭಾಷ್ ಚಂದ್ರ ಅವರು ಒಂದು ಪ್ಲಾನ್ ಮಾಡಿದ್ದಾರೆ. ಯಾಕಂತಂದರೆ ಏನು ಅರಣ್ಯ ಪ್ರದೇಶದಲ್ಲಿ ಹೊಂಡಗಳನ್ನು, ನೀರಿನ ಹೊಂಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮಳೆಗಾಲ ಸಂದರ್ಭದಲ್ಲಿ ಆ ಹೊಂಡಗಳನ್ನು ತುಂಬಿ ಬರ್ತವೆ. ಆದರೆ ಇದೀಗ ಬೇಸಿಗೆ ಬಂದಿರೋದ್ರಿಂದ ಹೊಂಡಗಳು ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿದೆ. ಆ ಕಾರಣಕ್ಕಾಗಿ ಗಂಗಾವತಿಯ ವಲಯ ವಲಯ ಅರಣ್ಯಾಧಿಕಾರಿಗಳಂತ ಸುಭಾಷ್ ಚಂದ್ರ ಅವರು ಏನು ಗಂಗಾವತಿಯ ಒಂದು ಅರಣ್ಯ ವ್ಯಾಪ್ತಿಯಲ್ಲಿ ಬರುತ್ತೆ, ಆನೆಗುಂದಿ ಬರುತ್ತೆ ಮತ್ತು ಚಿಲುಕುಮುಖಿ ಬರುತ್ತೆ, ವೆಂಕಟಗಿರಿ ಭಾಗ ಬರುತ್ತೆ. ಈ ರೀತಿ ಗಂಗಾವತಿ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯ ಪ್ರದೇಶದಲ್ಲಿ ಸಮ ಸರಿಸುಮಾರು ಎಂಟು ಹೊಂಡಗಳನ್ನು ಮಾಡೋ ನೀರಿನ ಹೊಂಡಗಳನ್ನು ಮಾಡಿರೋದು. ಆ ನೀರಿನ ಹೊಂಡಗಳಲ್ಲಿ ನೀರು ಖಾಲಿ ಆಗಿದ್ರಿಂದ ಇದೀಗ ಸ್ವತಃ ಅವರು ಆ ಟ್ಯಾಂಕರ್ ಮೂಲಕ ನೀರು ತುಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಅವತ್ತು ಭಾಳಷ್ಟು ಕರಡಿ ಇರ್ಬೋದು, ಕೆಲವಿಷ್ಟು ತೋಳ ಇರ್ಬೋದು, ನವಿಲು ಇರ್ಬೋದು, ಚಿರತೆ ಇರ್ಬೋದು, ಈ ರೀತಿ ಬೇರೆ ಬೇರೆ ಪ್ರಾಣಿಗಳಿಗೆ ಭಾಳಷ್ಟು ಅನುಕೂಲ ಆಗ್ತಾ ಇದೆ. ಯಾಕಂದರೆ ನೀರನ್ನು ಅರಸಿ ನಾಡಿಗೆ ಬರ್ತಾ ಇರುವಂಥ ಪ್ರಾಣಿಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಈ ರೀತಿ ಒಂದು ಹೊಸ ಪ್ಲ್ಯಾನ್ ಕೂಡ ಸಕ್ಸಸ್ ಆಗಿರುವಂಥದ್ದು. ಅದ್ರ ಜೊತೆಗೆ ಇವತ್ತು ಆ ಪ್ರಾಣಿಗಳು ಕೂಡ ಏನಂದರೆ ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಅಂದ್ಕೊಂಡು ಸರಿಸುಮಾರು ಎಂಟು ಹೊಂಡಗಳನ್ನು ನಿರ್ಮಾಣ ಮಾಡಿ ನೀರನ್ನು ಸರಬರಾಜು, ಪ್ರತಿನಿತ್ಯ ನೀರನ್ನು ಸರಬರಾಜು ಮಾಡಲಾಗ್ತದೆ. ಇದರಿಂದ ಅಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ಅವತ್ತು ಅನುಕೂಲ ಆಗಿರೋದು. ಅದ್ರ ಜೊತೆಗೆ ಏನಂದರೆ ಈ ಗಂಗಾವತಿ ವಲಯ ಅರಣ್ಯ ವ್ಯಾಪ್ತಿಯಲ್ಲಿ ಸರಿಸುಮಾರು ಐವತ್ತು ಹೊಂಡಗಳ ಅವಶ್ಯಕತೆ ಇರೋದ್ರಿಂದ ಕೇವಲ ಈಗ ಎಂಟು ಹೊಂಡಗಳನ್ನು ಮಾತ್ರ ನಿರ್ಮಾಣ ಮಾಡಲಾಗಿದೆ. ಯಾಕಂದರೆ ಅನುದಾನದ ಕೊರತೆಯಿಂದ ಎಂಟು ಹೊಂಡಗಳನ್ನು ಮಾತ್ರ ಮಾಡಿರುವಂಥದ್ದು. ಹೆಚ್ಚಿನ ಹೊಂಡಗಳನ್ನು ನಿರ್ಮಾಣ ಬೇಕ ಮಾಡಬೇಕಂದ್ರೆ ಸರ್ಕಾರ ಮತ್ತು ಜಿಲ್ಲಾ ಪಂಚಾಯತಿಯವರು ಅನುದಾನ ಕಲ್ಪಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವರ ಮನವಿ, ಸಾರ್ವಜನಿಕರ ಮನವಿ ಏನಂತಂದರೆ ನಿಜವಾಗ್ಲೂ ಕೂಡ ಕಾಡು ಪ್ರಾಣಿಗಳನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಹೆಚ್ಚೆಚ್ಚು ಹೊಂಡಗಳನ್ನು ಅರಣ್ಯ ಪ್ರದೇಶದಲ್ಲಿ ನಿರ್ಮಾಣ ಮಾಡೋದ್ರಿಂದ ನೀರನ್ನು ಸ್ಟಾಕ್ ಆಗುತ್ತೆ, ಅಲ್ಲಿ ಪ್ರಾಣಿ ಪಕ್ಷಿಗಳು ಬಂದು ನೀರು ಕುಡಿದು ಹೋಗ್ತವೆ. ಆ ಕಾರಣಕ್ಕಾಗಿ ಐವತ್ತು ಹೊಂಡಗಳ ಏನು ನಿರ್ಮಾಣ ಅವಶ್ಯಕತೆ ಆಗಿರೋದ್ರಿಂದ ಅವಕ್ಕೆಲ್ಲ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿ ಆ ಹೊಂಡಗಳನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಬೇಕಂತೇಳಿ ಒಂದು ಪ್ರಾಣಿ ಪರಿಹಾರ ಮತ್ತು ಸಾರ್ವಜನಿಕರ ಆಗ್ರಹವಾಗಿರುವಂಥದ್ದು. ಒಟ್ಟಾರೆ ಏನು ಇವತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳ ಈ ಕಾರ್ಯ ನಿಜವಾಗೂ ನಿಜವಾಗ್ಲೂ ಕೂಡ ಪ್ರಾಣಿ ಪ್ರಿಯರಲ್ಲಿ ಸಂತಸ ಉಂಟು ಮಾಡಿದೆ.